Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗಿವತ್ತು ಇನ್ನೊಂದು ಹೊಸ ರೆಸಿಪಿ, ಹೊಸದೇನಲ್ಲ, ಆದರೆ ನಾನು ಮಾಡೋ ಮೆಥಡ್ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಗೋಂಗೂರ್ ಪಚ್ಚಡಿ ಅಂದರೆ ಆಂಧ್ರ ಕಡೆ ಇದನ್ನು ಪಚ್ಚಡಿ ಅಂತಾರೆ, ನಾವು ಇದನ್ನು ಚಟ್ನಿ ಅಂತೀವಿ ಅಥವಾ ತೊಕ್ಕು, ಗೋಂಗೂರ್ ತೊಕ್ಕು ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಗೋಂಗೂರ್ ಸೊಪ್ಪು ಇದು ಹುಳಿ ಇರುತ್ತೆ, ಅದಕ್ಕೆ ಇದಕ್ಕೆ ಎಕ್ಸ್ಟ್ರಾ ಹುಳಿ ಬೇಡ. ನೋಡಿ, ಇಷ್ಟನ್ನು ಫ್ರೆಶ್ ಆಗಿರೋ ಸೊಪ್ಪು ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಇದಕ್ಕೊಂಚೂರು ಖಾರ ಜಾಸ್ತಿನೇ ಇದ್ದರೆ ಒಳ್ಳೆಯದು, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಸ್ಪೂನ್ನಷ್ಟು ಜೀರಿಗೆ, ಒಂದು ಸ್ಪೂನ್ನಷ್ಟು ಮೆಂತ್ಯ, ಎರಡು ಸ್ಪೂನು ಉದ್ದಿನಬೇಳೆ, ಒಂದೂವರೆ ಸ್ಪೂನ್ನಷ್ಟು ಕಡಲೆಬೇಳೆ, ಎರಡು ಸ್ಪೂನು ಧನಿಯಾ, ಒಂದು ಒಂದೂವರೆ ಸ್ಪೂನ್ನಷ್ಟು ಉಪ್ಪು ಮತ್ತು ಒಂದು ಸ್ಪೂನು ಅರಿಶಿನ. ಇಷ್ಟು ಸಾಮಗ್ರಿಗಳನ್ನು ನಾನು ತೊಗೊಂಡಿದ್ದೀನಿ. ಇಂಗು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂಚೂರು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಫಸ್ಟು ಹೀಗೆ ಜೀರಿಗೆ ಹಾಕಿದ್ದೀನಿ. ಆಮೇಲೆ ನಾನು ಮೆಂತ್ಯ ಹಾಕ್ತೀನಿ. ಇದೊಂಚೂರು ಹೀಗೆ ಎಣ್ಣೆ ಕಾದಿರುವಾಗ ಅದು ಕೆಂಪಾಗುತ್ತೆ. ಅದಕ್ಕೆ ನಾನು ನೆಕ್ಸ್ಟು ಧನಿಯಾ ಹಾಕ್ತಾಯಿದ್ದೀನಿ. ನೋಡಿ, ಇನ್ನೂ ಹುರಿತಾ ಇರೋವಾಗಲೇ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ನೋಡಿದರೆ ಇವಾಗ ಉದ್ದಿನಬೇಳೆ ಹಾಕಿದೆ. ಇದು ಕೆಂಪಾಗ್ತಾ ಇರುವಾಗ ನಾನು ಕಡಲೆಬೇಳೆ ಹಾಕ್ತೀನಿ. ಇದು ಚೆನ್ನಾಗಿ ಸ್ವಲ್ಪ ಕೆಂಪಾಗೋ ಹಾಗೆ ಹುರ್ಕೊಂಡ್ಬಿಡಿ. ಇದು ಈ ಗೋಂಗೂರು ಪಚ್ಚಡಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಹುಳಿ ಇರೋದ್ರಿಂದ ನಿಮಗೆ ಅದೊಂಥರ ಖಾರನೂ ಬೆರೆತ್ರೆ ಸ್ಪೆಷಲ್ ಟೇಸ್ಟು. ಹುಳಿಸೊಪ್ಪು ಅಂತ ಕೂಡ ಕೆಲವರು ಇದನ್ನು ಕರೀತಾರೆ. ನೋಡಿ, ಇದು ನಾರ್ತ್ ಕರ್ನಾಟಕ ಕಡೆ ಅಂತೂ ಇದು ರೊಟ್ಟಿಗೆ ತುಂಬ ಹೇಳಿ ಮಾಡಿಸಿದ ಇದು ಅಂತಲೇ ಇದನ್ನು ಹೇಳ್ತೀವಿ ನೋಡಿ. ಇವಾಗ ಇದಾಯ್ತಲ್ವ, ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂಚೂರು ಒಂದು ನಾಲ್ಕು ಮೆಣಸಿನ್ಕಾಯಿ ಎಕ್ಸ್ಟ್ರಾನೇ ಹಾಕಿದ್ದೀನಿ. ಇದು ಗುಂಟೂರು ಮೆಣಸಿನ್ಕಾಯಿ ಆದರೂ ಹಾಕ್ಕೊಳ್ಳಿ, ಇಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಡ್ತೀನಿ. ಕೆಂಪಾಗೋ ಹಾಗೆ ಹುರಿದ್ಬಿಟ್ಟು ಇದಕ್ಕೆ ನಾನು ಉಪ್ಪು ಮತ್ತು ಅರಿಶಿನ ಬೆರೆಸ್ಬಿಟ್ಟು ನಾನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ.
ನೋಡಿ, ಇವಾಗ ಮೆಣಸಿನ್ಕಾಯಿ ಶಬ್ದ ಗೊತ್ತಾಗುತ್ತೆ ನೋಡ್ರಿ ನಿಮ್ಗೆ. ಇವಾಗ ಹುರಿದಿರೋದು ಚೆನ್ನಾಗಿ ಹುರಿದಿದೆ ಅಂತ. ಈ ಬೇಳೆನೂ ಅಷ್ಟೇ ಗೊತ್ತು ಕಾಣುತ್ತಲ್ವ ಇದು ನೋಡಿ, ಇಷ್ಟೇ ಕೆಂಪಾಗಬೇಕು. ತುಂಬ ಕೆಂಪಾಗಿ ಮೆಣಸಿನ್ಕಾಯಿ ಅಷ್ಟೇ ತುಂಬ ಕಪ್ಪಗೆ ತಿರುಗುವಷ್ಟು ಹುರಿಬಾರ್ದು. ಅದರಿಂದ ಏನಾಗುತ್ತೆ, ನಾವು ಮಾಡೋ ತೊಕ್ಕು ಕಲರ್ ಕೂಡ ಚೇಂಜ್ ಆಗುತ್ತೆ, ಮತ್ತು ಒಂಥರ ಕಹಿ ಬರುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಹುರಿಬೇಕೋ ಅಷ್ಟೇ ಹುರಿಬೇಕು. ನೋಡಿ, ಇವಾಗ ಇದನ್ನು ಈ ಥರ ಹುರಿದಿದ್ದಾಯ್ತಲ್ವ, ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಮಾಡ್ಕೊಳ್ಳೋವಾಗ ನಾನು ಅದಕ್ಕೆ ಉಪ್ಪು ಅರಿಶಿನ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಾದಾಗ ಇದಕ್ಕೆ ಒಂಚೂರು ಸಾಸಿವೆ ಹಾಕ್ತಾಯಿದ್ದೀನಿ. ಆ ಸಾಸಿವೆ ಪಟ್ಪಟ ಅಂತ ಶಬ್ದ ಬರುತ್ತಲ್ವ, ಆವಾಗ ನಾನು ಇಂಗು, ಇದಕ್ಕೆ ಒಂಚೂರು ಇಂಗು ಜಾಸ್ತಿನೇ ಹಾಕಿ ನೀವು, ಅದರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಸೊಪ್ಪಿತ್ತಲ್ವ, ಈ ಸೊಪ್ಪನ್ನು ನಿಧಾನವಾಗಿ ಅದಕ್ಕೆ ಹಾಕ್ಕೊಂಡು ಬರ್ತೀನಿ. ಅದು ಸೊಪ್ಪು ಅದರೊಳಗೆ ಮೆತ್ತಗಾಗ್ಬಿಡತ್ತೆ. ಅದಕ್ಕೆ ನೀವು ನಿಧಾನವಾಗಿ ಅರ್ಧ ಸೊಪ್ಪು ಹಾಕ್ಕೊಂಡು ಮತ್ತೆ ಅರ್ಧನೂ ಹಾಕಿ ಬೆರೆಸ್ಕೋಬೋದು. ಇದಕ್ಕೆ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಬೆರೆಸ್ಬೋದು. ನೋಡಿ, ಅದು ಇದಕ್ಕೆ ಹಾಕಿದ ಕೂಡಲೇ ಅದು ಹುಳಿ ಇರುತ್ತೆ ಸೊಪ್ಪಿದು ಮಾತ್ರ. ನೀವು ಟೇಸ್ಟ್ ನೋಡಿ. ಇದಕ್ಕೆ ಹುಬ್ಳಿ ಧಾರವಾಡ ಆ ಕಡೆ ಬಿಜಾಪುರ ಕಡೆ ಎಲ್ಲ ಪುಂಡಿ ಪಲ್ಯ ಅಂತ ಕೂಡ ಇದಕ್ಕೆ ಕರೀತಾರೆ ಇದನ್ನು. ನೋಡಿ, ಹೀಗೆ ಇದು ಆಗಲೇ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಎಷ್ಟೊಂದು ಸೊಪ್ಪಿತ್ತು, ನಾನು ದೊಡ್ಡದು ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ. ಇದು ಒಂದು ಹದಿನೈದು ದಿವಸ ಏನು ಕೆಡಲ್ಲ, ಹೊರಗಡೆನೂ ಕೂಡ ಇಟ್ಕೋಬೋದು ನೀವು, ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಎಲ್ಲ ಸೊಪ್ಪನ್ನು ಬಾಣಲಿಗೆ ಹಾಕೊಂಡ್ಬಿಡಿ. ನೀವು ಸೊಪ್ಪು ಮಾರೋರ ಹತ್ರ ಕೇಳಿದರೆ ಇದು ಕೊಡಿ, ಗೋಂಗೂರ ಸೊಪ್ಪು ಕೊಡಿ ಅಂದರೆ ಕೊಡ್ತಾರೆ. ಅದರಿಂದ ನೀವು ಇದೊಂಥರ ಸ್ಪೆಷಲ್ ಟೇಸ್ಟ್ ಇರುತ್ತೆ. ಮಾಡಿಟ್ರೆ ಕೆಡದೇನೂ ಇರದೇ ಇರೋ ಇರೋದ್ರಿಂದ ನೀವು ಇದನ್ನು ಆರಾಮಾಗಿ ಮಾಡಿ ಒಂದು ಜಾರಲ್ಲಿ ಹಾಕಿ ಇಟ್ಕೊಳ್ಬೋದು. ನೋಡಿ, ಇದನ್ನು ನಿಧಾನವಾಗಿ ಈಗಲೇ ನಿಮಗೆ ಗೊತ್ತಾಗುತ್ತೆ ನೋಡಿ ಇದು ಹೆಂಗೆ ಆಗ್ತಾ ಇದೆ ಸೊಪ್ಪು ಅನ್ನೋದು. ಕೆಲವರು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾರೆ, ಆದರೆ ನನಗೇನೋ ನೆಸಿಟಿ ಇಲ್ಲ ಅನಿಸುತ್ತೆ. ಯಾಕೆಂದರೆ ಇದು ಹೀಗೇನೆ ಮೆತ್ತಗಾಗ್ಬಿಡತ್ತೆ ಇದು ಸೊಪ್ಪು. ಇದು ನೋಡ್ತಾ ನೋಡ್ತಾನೆ ಮೆತ್ತಗಾಗೋದ್ರಿಂದ ನೀವು ಇದನ್ನು ಮಿಕ್ಸಿಗೆ ಹಾಕಿ ಏನೂ ಬೇಕಾಗಿಲ್ಲ, ಆ ಸೊಪ್ಪು ಹಾಗೆ ಇದ್ರೇನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀವು ಇದನ್ನು ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋ ಹಾಗೆ ನೀವು ಮಾಡ್ಕೊಂಡ್ಬಿಡಿ. ಇದನ್ನ ಕೈ ಆಡಿಸ್ತಾ ಇರಿ. ಅದರಿಂದ ನೋಡಿ, ಇದು ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗ್ತಾ ಇದೆ ಸೊಪ್ಪು ಹೇಗಿತ್ತು ಹೇಗಾಯಿತು ಅಂತ. ನೀರೆಲ್ಲ ಏನು ಹಾಕಬೇಡಿ, ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ.
ನೋಡಿ, ಈ ಥರ ಸೊಪ್ಪನ್ನು ನೀವು ಇದಿನ್ನೂ ಮೆತ್ತಗಾಗೋ ಹಾಗೆ ಎಲ್ಲ ಸೊಪ್ಪು ಆ ಹೋಗಿ ಮುದ್ದೆ ಆಗೋಷ್ಟು ನೀವು ಮಾಡ್ಕೊಳ್ಳಿ ಇದನ್ನು. ಇದು ಮಿಕ್ಸಿಗೆ ಹಾಕ್ದಂಗೆ, ಇದು ಗ್ರೈಂಡ್ ಮಾಡ್ದಂಗೆ ಆಗೋಗಿರುತ್ತೆ. ಸೊಪ್ಪು ಎಲ್ಲ ಒಂಥರ ಮೆತ್ತಗಾಗೋಗಿದೆ. ಮತ್ತು ನಾವು ಹಾಕಿರೋ ಸ್ವಲ್ಪ ಎಣ್ಣೆನೇ ನೋಡಿ ಎಲ್ಲ ಹಿಂಗೆ ಸೊಪ್ಪು ಎಣ್ಣೆನ ಹಿಡ್ಕೊಳ್ಳಲ್ಲ, ಬಿಟ್ಬಿಡುತ್ತೆ ನೋಡಿ. ಅದು ನಿಮ್ಗೆ ಗೊತ್ತಾಗ್ತಾ ಇದೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಅದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನುಣ್ಣಗೆ ಪೌಡ್ರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇದನ್ನು ನಾನು. ಇದನ್ನು ನಿಧಾನವಾಗಿ ಹಾಕಿಬಿಟ್ಟು ನೀವು ಬೇಕಾದ್ರೆ ಪೌಡ್ರ್ ಸ್ವಲ್ಪ ಉಳಿಸ್ಕೊಂಡು ಆಮೇಲೆ ಖಾರ ಉಪ್ಪು ನೋಡ್ಕೊಂಡು ಬೇಕಾದ್ರೂ ನೀವು ಹಾಕ್ಕೋಬೋದು. ಇಲ್ಲ ನಿಮಗೆ ಖಾರ ಜಾಸ್ತಿನೇ ಬೇಕಾದರೆ ಹಾಗೇನೂ ಹಾಕ್ಕೊಂಡ್ಬಿಡ್ಬೋದು. ಇದು ಚೆನ್ನಾಗಿ ಹೀಗೆ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ. ಆವಾಗ ಆ ಎಣ್ಣೆ ಎಲ್ಲ ಅದರೊಳಗಡೆ ನಾವು ಹಾಕಿರೋ ಪೌಡ್ರೊಳಗೆ ಸೇರ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಘಮ್ ಅಂತ ಮಾಡ್ತಾ ಇರೋ ನನಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂತ. ನೀವು ಅಷ್ಟೇ ಇದನ್ನು ಮಾಡಿದರೆ ಮಾತ್ರ ಬಿಸಿ ಅನ್ನ ಮಾಡ್ಕೊಂಡು ಇದನ್ನ ಮೇಲೆ ಹಾಕ್ಕೊಂಡು ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ನಿಮ್ಗೆ ಅನಿಸುತ್ತೆ, ಅಷ್ಟು ಟೇಸ್ಟ್ ಇದು. ನೋಡಿ ಹೀಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಇನ್ನೂ ಸ್ವಲ್ಪ ಒಗ್ಗರಣೆ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ನಿಮಗೆ ಎಣ್ಣೆ ಬೇಕಂದರೆ ಹಾಕ್ಕೊಳ್ಬೋದು ಈ ಥರ. ಇವಾಗ ನೋಡಿ ಆ ಎಣ್ಣೆ ಒಂದು ಸ್ವಲ್ಪನೂ ಇಲ್ಲ, ಎಲ್ಲನೂ ಮಿಕ್ಸ್ ಆಗಿಬಿಟ್ಟಿದೆ. ನೋಡಿದ್ರಾ ಗೋಂಗೂರು ತೊಕ್ಕು ಅಂದರೆ ತೊಕ್ಕು ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದಕ್ಕೆ ನಾನು ನಾವು ಬೇರೆ ಥರ ಏನೂ ಬಳಸಿಲ್ಲ, ಕೊಬ್ಬರಿ ಈ ಥರದ್ದೆಲ್ಲ ಏನೂ ಬಳಸದೆ ಇದನ್ನು ಹಾಗೆ ಮಾಡಿರೋದ್ರಿಂದ, ಮತ್ತು ಇದನ್ನು ನಾನು ಎಲ್ಲನೂ ಮಸಾಲ ಪದಾರ್ಥಗಳನ್ನು ಹಾಕಿದ್ದೀನಿ ಇದಕ್ಕೆ, ಅದರಿಂದ ಇದು ಕೆಡಲ್ಲ. ನೋಡಿ ಹಿಂಗೆ ಒಳ್ಳೆ ಉಂಡೆ ಥರ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅನ್ನೋದು ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ನೋಡಿ ಹಿಂಗೆ ಒಂದೇ ಉಂಡೆ ಟೈಪ್ ಆಗೋಗ್ಬಿಡುತ್ತೆ ಇದಕ್ಕೆ. ಆ ಸೊಪ್ಪು ಅನ್ನೋದು ಎಲ್ಲೂ ಕಾಣೋದೇ ಇಲ್ಲ ನಿಮಗೆ. ನೋಡಿ ಹೀಗೆ ಗೊತ್ತಾಗುತ್ತೆ ನೋಡಿ ನಿಮಗೆ, ಹೀಗೆ ಈ ಥರ ಆಗಿಬಿಡುತ್ತೆ ಇದು. ಇವಾಗ ನೀವು ಒಂದು ಕಡೆ ಒಂದು ಜಾರ್ಗೆ ಆರಿದ ಮೇಲೆ ಹಾಕಿಟ್ಕೊಳ್ಬೋದು. ಗ್ಯಾಸ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ನೋಡಿ ಇದನ್ನು ನಾನು ಈ ಥರ ಒಂದು ಇದಕ್ಕೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಇನ್ನೂ ಒಣಮೆಣ್ಸಿನ್ಕಾಯಿ ಆ ಥರ ಏನ ಬೇಕಾದರೆ ಒಗ್ಗರಣೆನೂ ಹಾಕ್ಕೊಳ್ಬೋದು. ನೋಡಿದ್ರಾ, ಇದು ಗೋಂಗೂರು ಪಚ್ಚಡಿ ಅಂತ ಆಂಧ್ರ ಕಡೆ ಕರೀತಾರೆ, ಗೋಂಗೂರು ಚಟ್ನಿ ಅಂತ ಹೇಳಿಬಿಟ್ಟು ನಾವು ಕರ್ನಾಟಕದವ್ರು ಹೇಳ್ತೀವಿ. ಇದನ್ನು ನಾನು ತೊಕ್ಕು ಅಂತ ಕರಿತಾ ಇದ್ದೀನಿ, ಯಾಕೆಂದರೆ ಇದನ್ನು ನಾನು ಮಾಡಿರೋ ಮೆಥಡಲ್ಲಿ ನೀವು ಮಾಡಿ ಇಟ್ಕೊಂಡ್ರೆ ಹದಿನೈದು ದಿವಸ ಬೇಕಾದರೆ ಫ್ರಿಜ್ ಏನು ಬೇಡ, ಹೊರಗಡೆನೇ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ತೊಕ್ಕು ಅಂತ ಕರಿತಾ ಇದ್ದೀನಿ. ನೋಡಿದ್ರಾ ನೀವು, ನಾನು ಈ ಥರ ಸುಮಾರು ವೆರೈಟಿ ತೋರಿಸೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಎನ್ಕರೇಜ್ ಮಾಡಿ ಅಂತ. ನಮಸ್ಕಾರ.